ಗದಗ್ ಸೈಡಿಂದ ಸಾಧಾರಣ ಬೆಂಗಳೂರಿಗೆ ಎಷ್ಟು ಸರ್ವಿಸ್ ಇರ್ಬೋದು ಡೈಲಿ? ಎಷ್ಟು ಬಸ್ ಹೋಗ್ತಾ ಇರ್ಬೋದು?
ಸ್ಟಾರ್ಟಿಂಗ್ ಬಸ್ ಇದಾವೆ ಈಗ ಒಂದು ಹತ್ತು ಸ್ವಂತ ಲಾರಿನೇ ಇದೆ ನಮ್ಮದು.
ನಿಮ್ಮದು ಇವಾಗೂ ಇದೆ?
ಹಾಂ, ಇನ್ನೂ ಮಟನೇ ಇದೆ. ಇದೆ.
ಎಷ್ಟು ವೀಲರ್ ಗಾಡಿ ಅದು?
ಹನ್ನೆರಡು ವೀಲ್ ಗಾಡಿ.
ಸರ್, ಇದು ಹೊಸ ಕಂಪನಿ ಅಲ್ವಾ?
ಹಾಂ,
ಇದು ಹೊಸ ಕಂಪನಿ ಆಗಿದ್ದಕ್ಕೆ ನಿಮ್ಮ ಓನರ್ಸ್ ಎಲ್ಲ ಯಾವ ಥರ ರೇಟ್ ಫಿಕ್ಸ್ ಮಾಡ್ತಿದ್ದಾರೆ ಡೈಲಿ ಮಾರ್ಕೆಟಲ್ಲಿ?
ಡೈಲಿ ನೋಡಿರಿ, ಅದು ಮಾರ್ಕೆಟ್ ಹೆಂಗಿರುತ್ತೆ, ನಾಲ್ಕು ಗಾಡಿ ನೋಡಿ ಮಾರ್ಕೆಟಲ್ಲಿ ಇದು ಮಾಡ್ತಾರೆ.
ಓಕೆ ಓಕೆ ಅಂದರೆ ಬೆಂಗಳೂರು ಮಾರ್ಕೆಟ್ ನೋಡ್ತಾರಾ?
ಒಂದು ಟೆನ್ ಪರ್ಸೆಂಟ್ ಕಮ್ಮಿ ಇಟ್ಟಿರ್ತಾರೆ.
ಅವ್ರಿಗೆ ಗೊತ್ತಿರಲ್ಲ, ಹಿಂದೆ ಮಕ್ಕೊಂಡು ಮಲಗಿರ್ತಾರೆ.
ಈಗ ಒಬ್ಬೊಬ್ಬರು ಮಲಗಿರ್ತಾರೆ, ಅವರು ಎದ್ದು ಬಂದು ಎಂತ ಮರೆ ಟೈಮ್ ಎಷ್ಟಾಯ್ತು ಅಂತ ಕೇಳ್ತಾರೆ. ಅವ್ರಿಗೆ ನಾವೇನು ಆನ್ಸರ್ ಹೇಳ್ಬೇಕು? ನೀವು ವಾಶ್ರೂಮ್ ಹೋಗಿದ್ರೆ ತರಬಿದ್ವಿ ನನ್ನ ಮಗ.
ಟೈಮಿಂಗ್ ಕೇಳ್ತಾರಲ್ಲ ಅವರು, ಅವ್ರು ಅವ್ರು ಡ್ಯೂಟಿಗೆ ಹೋಗ್ಬೇಕಾಗಿರುತ್ತೆ.
ಹೌದು.
ಅವತ್ತು ಆ ಆ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ನಮ್ಗೆ ಕಿರಿಕಿರಿ ಮಾಡ್ತಾರೆ. ಅದಕ್ಕೆ ಕಿರಿಕಿರಿ ಮಾಡೋ ನಾವು ವೀಡಿಯೋ ಕಾಲ್ ಮಾಡಿ ಆ ಫೋಟೋ ಕ್ಯಾಮ್ರಾ ಎಲ್ಲ ಫೋಟೋ ಫೋಟೋ ಹೊಡ್ಕೊಂಡು ಮೊಬೈಲಲ್ಲಿ ನೋಡಿ ಹಿಂಗೆ ಆಗಿತ್ತು, ಅದಕ್ಕೋಸ್ಕರ.
ಇದಂದರೆ ಸೈಲೆನ್ಸರಿಗೆ ಇದು ಅಷ್ಟೇ, ಇಂಜನ್ ಬ್ರೇಕ್ ಅಂದರೆ ಸೈಲೆನ್ಸರಿಗೆ ಹಿಂಗೆ ಬಾಯಿ ಹತ್ತಿ ಹಿಡಿದಿದೆ ಅದು. ಅದು ಏನೈತೆ ಜಂಟಿಗೆ ಇದಾಗುತ್ತೆ. ಅದು ಹಾಕಿ ಕೈ ಬಿಟ್ಬಿಟ್ರೆ ಹಂಡ್ರೆಡ್ ಸ್ಪೀಡ್ ಇದ್ರೂ ಒಮ್ಮೆ.
ನಮಸ್ತೆ ಸರ್, ಎಲ್ಲಿ ಸರ್ ನಿಮ್ಮೂರು?
ನಮಸ್ಕಾರ ಹೇಳಿ. ನಮ್ಮದು ಗದಗ.
ಗದಗ. ಗಾಡಿ ಸಹ ಅಲ್ಲಿಂದೇನಾ?
ಗಾಡಿದು ರೋಣ ಅದು
ನಲ್ವತ್ತು ಕಿಲೋಮೀಟ್ರ್ ಹೋಗಿ ಎತ್ಕೊಳ್ತೀರಾ ಗಾಡಿ?
ಎತ್ಕೊಂಡ್ಬರ್ತೀವಿ.
ಸರ್, ಇದು ಯಾವ ಕಂಪನಿ?
Bhimambika travels ಊರ ಹತ್ರ ಇದೆಯಲ್ಲ, ಅದಕ್ಕೆ ಇಲ್ಲಿ ಮಾಡ್ತಾ ಇರೋದು.
ನೀವು ಡ್ರೈವಿಂಗ್ ಫೀಲ್ಡ್ ಸ್ಟಾರ್ಟ್ ಮಾಡಿದ್ದು ಯಾವ ಕಂಪನಿಯಲ್ಲಿ?
ನಾವು ಡ್ರೈವಿಂಗ್ ಸ್ಟಾರ್ಟ್ ಮಾಡಿದ್ದು ಈ ಲಾರಿಯಲ್ಲಿ, ಮತ್ತೆ ಆಮೇಲೆ ಬಸ್ಸಲ್ಲಿ. ಬಸ್ಸಲ್ಲಿ ಹದಿನಾರು ಹದಿನಾರು ವರ್ಷ ಆಯ್ತು ಈಗ.
ಇದೇ ಸ್ಲೀಪರ್ ಬಸ್ಸಲ್ಲಿ?
ಸ್ಲೀಪರ್ ಬಸ್ಸಲ್ಲಿ ಎಲ್ಲ ಕಂಪ್ನಿ ಮುಗಿದ್ವಿ ಈಗ. ಈ ಊರ ಹತ್ರ ಇದ್ದಿದ್ದಕ್ಕೆ ಈ ಕಂಪ್ನಿಯಾಗ ಮಾಡತ್ತಿದ್ವಿ.
ಓಕೆ. ಲಾರಿಯಲ್ಲಿ ಎಷ್ಟು ವರ್ಷ ಡ್ಯೂಟಿ ಮಾಡಿದ್ದೀರಾ?
ಲಾರಿಯಲ್ಲಿ ಸ್ವಂತ ಲಾರಿನೇ ಇದೆ ನಮ್ಮದು.
ನಿಮ್ಮದು ಇವಾಗೂ ಇದೆ?
ಹಾಂ, ಇನ್ನೂ ಮಟನೇ ಇದೆ. ಇದೆ.
ಎಷ್ಟು ವೀಲರ್ ಗಾಡಿ ಅದು?
ಹನ್ನೆರಡು ವೀಲ್ ಗಾಡಿ ಇದೆ. ನಮ್ಮ ತಮ್ಮರು ಓಡಿಸ್ತಾರೆ ಅದು, ಇವಾಗನೂ ಓಡಿಸ್ತಾರೆ.
ಇವಾಗ ಆದರೂ ಸಹ ನೀವು ಬಸ್ಸಿಗೆ ಓಡಿಸ್ತಾ ಇದ್ದೀರಾ?
ಹಾಂ, ಬಸ್ ಏಳು ಹನ್ನೆರಡು ಮಂದಿ ಡ್ರೈವರ್ ನಾವು ನಮ್ಮ ಮನೆಯಲ್ಲಿ,
ನಿಮ್ಮ ಫ್ಯಾಮಿಲಿಯಲ್ಲೇ?
ಹನ್ನೆರಡು ಮಂದಿ. ಸ್ವಂತ ಗಾಡಿ ಇದೆ, ಅದು ನಮ್ಮ ತಮ್ಮ ಓಡಿಸ್ತಾನೆ. ಇಲ್ಲಿ ನಾವು ಟ್ರಾವೆಲ್ಸ್ನಾಗ ನೌಕರಿ ಮಾಡ್ಕೊಂತ ಅಡ್ಡಾಡ್ತೀವಿ. ಆಮ್ಯಾಗೆ ಬೇರೆ ಕಡೆ ಹೋದರೆ ಊರ ಹತ್ರ ಆಗಲ್ಲ. ಇಲ್ಲಿ ಊರ ಹತ್ರ ಇದ್ದಿದ್ದಕ್ಕೆ ಭೀಮಾಂಬಿಕಾ ಟ್ರಾವೆಲ್ಸ್ನಾಗ ನೌಕರಿ ಮಾಡತ್ತಿದ್ದು ಈಗ.
ಓಕೆ. ಇದು ನಿಮ್ಮ ಊರಿಂದೇ ಕಂಪನಿನಾ?
ಹೌದು,
ನಿಮ್ಮ ಊರು ಸರೌಂಡಿಂಗಲ್ಲಿ ಎಷ್ಟು ಸಾಧಾರಣ ಎಷ್ಟು ಕಂಪನಿ ಇದೆ?
ಅದಾವೆ ಅಲ್ಲಿ ಕಂಪ್ನಿಗಳು ಅದಾವೆ.
ಆದರೂ ಈಗ ಇಲ್ಲಿ ಚಲೋ ಇದೆ ಅಂತಂದು ಇಲ್ಲೇ ನಾವು ನೌಕರಿ ಮಾಡ್ತಾ ಇರೋದು.
ಎಷ್ಟಿದೆ ಇದು ಬಿಟ್ಟು?
ಅಲ್ಲಿ ಬರ್ತವೆ, ಸಂಜನಾ ಬರ್ತವೆ, ಎಸ್ ಆರ್ ಎಸ್ ಬರ್ತವೆ, ನಾಗೇಶ್ವರಿ ಬರ್ತವೆ, ಎಲ್ಲ ಗದಗಿಂದನೇ ಚಾಲೂ ಆಗ್ತವೆ.
ಅಲ್ಲಿ
ನಮ್ಮದು ರೋಣದಿಂದ ಚಾಲೂ ಇದೆ.
ನಿಮ್ಮದು?
ಹಾಂ,
ಓಕೆ. ಈ ಕಂಪನಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಸ್ಟಾರ್ಟ್ ಆಗಿ ಒಂದು ವರ್ಷ ಮೇಲೆ ಆಯ್ತು ಈಗ. ಹ್ಞೂ, ಇದು ಸ್ಟಾರ್ಟ್ ಆಗಿ ಒಂದು ವರ್ಷ ಮೇಲೆ ಆಯಿತು.
ಈ ಕಂಪನಿ ಸ್ಟಾರ್ಟ್ ಆಗಿ ಇದು ಇದಕ್ಕಿಂತ ಮೊದಲು ಇರಲಿಲ್ಲ, ಇವಾಗ ಸ್ಟಾರ್ಟ್ ಆಗಿದೆ.
ಇರಲಿಲ್ಲ, ಈಗ ಈಗ ಸ್ಟಾರ್ಟ್ ಆಗಿತ್ತು, ಒಂದು ವರ್ಷ ಆಯಿತು. ಪಿಕಪ್ಪು ಡ್ರಾಪು ಎಲ್ಲ ಚೆನ್ನಾಗಿದೆ.
ಇದು ಟೂರಿಸ್ಟಿಗೆ ಹೋಗಲ್ಲ ಅಲ್ವಾ ಸರ್?
ಟೂರಿಸ್ಟಿಗಿಲ್ಲ.
ಟೂರಿಸ್ಟಿಗಿಲ್ಲ. ಡೈಲಿ ಎಲ್ಲಿಂದ ಪಿಕಪ್ ಮಾಡ್ತೀರಾ?
ರೋಣಿಂದ Chandapura, Chandapura
Chandapura. Chandapura parking last
last. Passenger ಎಲ್ಲೇ ಪಿಕಪ್ ಕೇಳ್ತಾರೆ ಅಲ್ಲಿ, ಡ್ರಾಪಿಂಗ್ ಎಲ್ಲಿ ಕೇಳ್ತಾರೆ ಅಲ್ಲಿ, ಅವ್ರಿಗೆ ಅನುಕೂಲ ಆದಂಗೆ ಇಳಿಸಿ ಹೋಗ್ತೀವಿ.
ಅಲ್ಲಿ.
ಹಾಂ, ಒಬ್ಬರೇ ಲೇಡೀಸ್ ಇದ್ದರು ಒಬ್ಬರೇ ಅವ್ರು ಬರೋ ಮಟನ ಕಾಯ್ದು ಅವ್ರು ಬಂದಿಂದಾಗ ಅವ್ರಿಗೆ ಪಿಕಪ್ ಮಾಡಿ ಅವ್ರ ಕೈಲಿ ಕೊಟ್ಟು ಹೋಗ್ತೀವಿ. ಬೆಳೀತಾ ಇದೆ ಕಂಪ್ನಿ, ಬೆಳೆಸ್ಬೇಕಲ್ಲ.
ಹೌದು,
ಹ್ಞೂ, ಅದಕ್ಕೆ ಡಿಫ್ರೆಂಟ್ ಆಗಿರುತ್ತೆ.
ಡ್ರೈವರ್ ಮೇಲೆ ಡಿಪೆಂಡ್ ಆಗಿದೆ. ನಿಮ್ಮ ಓನರ್ ಹತ್ರ ಎಷ್ಟು ಬಸ್ ಇದೆ ಸಾಧಾರಣ?
ಈಗ ಸಾಧಾರಣ ಹತ್ತು ಬಸ್ ಇದ್ದಾವೆ.
ಹತ್ತು.
ಹಾಂ, ಎಲ್ಲ ಒಂದೇ ಲೈನ್ ಇದೆ, ಒಂದಿಷ್ಟು ಆಗುತ್ತೆ.
ಎಲ್ಲ ಸಹ ಒಂದೇ ಲೈನು? ಸೀಟ್ ಆಗತ್ತಾ? ಡೈಲಿ ಒಂದೇ ಲೈನಿಗೆ ಹತ್ತು ಗಾಡಿ ಬಿಟ್ಟರೆ ಸೀಟ್ ಆಗುತ್ತಾ?
ಡೈಲಿ ಒಂದೇ ಲೈನ್ ಇಲ್ಲ, ಹಿಂಗೆ ಹೊಸಪೇಟೆ ಮೇಲೆ ಇದ್ದಾವೆ, ಹಿಂಗೆ ಗದಗ ಕೊಪ್ಪಳ ಹಿಂಗಿದಾವೆ, ಗದಗ ಮುಂಡ್ರಿಗಿ ಇದ್ದಾವೆ, ಅಲ್ಲೇ ರೋಣಿಂದನೇ ಇದಾವೆ ಎಲ್ಲ.
ಎಲ್ಲಿಂದ? ಡೈಲಿ ಎಷ್ಟು ಗಂಟೆಯಿಂದ ಪಿಕಪ್ ಸ್ಟಾರ್ಟ್ ಮಾಡ್ತೀರಾ ಸರ್?
ಏಳುವರೆಯಿಂದ ಸ್ಟಾರ್ಟ್ ಸಂಜೆ.
ಸಂಜೆ. ಮತ್ತು ಮುಂದೆ ಪಿಕಪ್ ಇಲ್ವಾ?
ಮುಂದೆ ಹಡಗಲಿ ಮಠ ಇದೆ ಪಿಕಪ್,
ಪಿಕಪ್ಪು ಅದ್ರ ಮುಂದೆ ಮತ್ತೆ ಪಿಕಪ್ ಇಲ್ಲ.
ಅದ್ರ ಮುಂದೆ ಬಂತು ಡ್ರಾಪ್ ನೆಲಮಂಗಲಿಂದ ಸ್ಟಾರ್ಟ್ ಸ್ಟಾರ್ಟ್ ಚಂದಾಪುರವರೆಗೆ.
ನೆಲಮಂಗ್ಲಿಂದ ಸ್ಟಾರ್ಟು ಡ್ರಾಪಿಂಗು.
ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಸ್ಟಾಪ್ ಮಾಡೋದು ಬರೋದು.
ಎಷ್ಟು ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ತೀರಾ ಡ್ರಾಪು?
ಅಲ್ಲಿ ಐದೂವರೆ ಹಿಂಗಾಗುತ್ತೆ,
ಬೆಳಿಗ್ಗೆ ಡೈಲಿ?
ಡೈಲಿ ಆಗುತ್ತೆ.
ನಿಮ್ಮ ಗದಗ ಸೈಡಿಂದ ಸಾಧಾರಣ ಬೆಂಗಳೂರಿಗೆ ಎಷ್ಟು ಸರ್ವಿಸ್ ಇರ್ಬೋದು ಡೈಲಿ? ಎಷ್ಟು ಬಸ್ ಹೋಗ್ತಾ ಇರ್ಬೋದು
ಏಳು ಈಗ ಸ್ಟಾರ್ಟಿಂಗ್ ಬಸ್ ಇದಾವೆ, ಈಗ ಒಂದು ಹತ್ತು ಬಸ್ ನಡಿಬೋದು.
ಡೈಲಿ?
ಹಾಂ, ಹತ್ತು ಬಸ್ಸು
ಹತ್ತು. ಎಲ್ಲ ಸಹ ಬೆಂಗಳೂರಿಗೆ ಹೋಗೋದೆ
ಎಲ್ಲ ಬೆಂಗಳೂರೇ ಬರ್ತವೆ.
ಸರ್? ಇಷ್ಟು ವರ್ಷದಲ್ಲಿ ಯಾವುದೆಲ್ಲ ಬಸ್ ಓಡಿಸಿದ್ದೀರಾ?
ನಾವು ಎಸ್ ಎಸ್ ಭಾಳ ಓಡಿಸಿದ್ವಿ ಹತ್ತು ವರ್ಷ ಅಲ್ಲೇ, ಈಗ ಇಲ್ಲಿ ಬಂದಿದ್ದೀವಿ. ಅದಕ್ಕೆ ಮುಂಚೆ ಒಂದು ಎರಡು ತಿಂಗಳೇ ಆನಂದಾಗಿದ್ವಿ.
ಲೈಲ್ಯಾಂಡ್ ಅಷ್ಟೇ ಓಡಿಸಿರೋದು ಅಥವಾ ಟಾಟಾ, ಭಾರತ್ ಬೆಂಜು ಎಲ್ಲನೂ ಓಡಿಸಿದ್ದೀರಾ?
ಎಲ್ಲ ಎಲ್ಲ ಥರ ಕಂಪ್ನಿನೂ ಓಡಿಸಿದ್ವಿ, ಎಲ್ಲ ಓಡಿಸಿದ್ವಿ. I C R, Leyland, Tata, bench ಇದೆ ಆಲ್ರೆಡಿ, ಒಂದು ಬೆಂಚ್ ಇದೆ ನಮ್ಮದು, ಅದು ಓಡಿಸ್ತೀವಿ.
ಓಕೆ, ಎಲ್ಲ ಓಡಿಸ್ತಿದೆ.
ಹಾಂ,
ಇಷ್ಟು ಗಾಡಿ ಓಡಿಸಿದ್ರಲ್ಲಿ ನಿಮಗೆ ಯಾವ್ದು ಚೆನ್ನಾಗಿ ಅನಿಸ್ತು?
ನಮ್ಮ Leyland super.
Leyland. ಇವಾಗೆಲ್ಲ ಹೇಳ್ತಿದ್ದಾರಲ್ಲ ಬಿ ಎಸ್ ಸಿಕ್ಸಲ್ಲಿ ಎಷ್ಟು ಚೆನ್ನಾಗಿ ಬರ್ತಾ ಇಲ್ಲ ಅಂತ.
B S six ಗೆ ಎಸ್ ಸಿಕ್ಸ್ ಅದೆಲ್ಲ ಕಂಪ್ನಿ ಒಳಗೆ ಓಡೋಕ್ಕೆ, ಆದರೆ ರನ್ ಮಾಡೋಕ್ಕೆ ಬೇಸರ, ಡ್ರೈವರ್ಗೆ ಬೇಸರ ಆಗಲ್ಲ ಲೈಲ್ಯಾಂಡ್ ಗಾಡಿ.
ಲೈಲ್ಯಾಂಡ್ ಗಾಡಿಗೆ ಬೆನ್ಸ್ಕಿನ್ ಬೆನ್ಸ್ಕಿನ್ನ ಚೆನ್ನಾಗಿದೆಯಾ ಲೈಲ್ಯಾಂಡು?
ಹೌದು
ಅಂದರೆ ಬೆನ್ಸ್ ಎಲ್ಲ ಹೇಳ್ತಿದ್ದಾರಲ್ಲ ಏರ್ ಸಸ್ಪೆನ್ಷನ್ ಎಲ್ಲ ಕೊಟ್ಟು ಚೆನ್ನಾಗಿ ಮಾಡಿದಾರಂತ
ಕೊಡ್ತಾರೆ. ಲೈಲ್ಯಾಂಡ್ ಕ್ರೂಚರ್ ಒಳಗೆ ಲೈಲ್ಯಾಂಡ್ ಭಾಳ ಚೆನ್ನಾಗಿದೆ.
ಲೈಲ್ಯಾಂಡು. ಇದು ಬಿ ಎಸ್ ತ್ರೀ ಅಲ್ವಾ?
ಇದು ಬಿ ಎಸ್ ತ್ರೀ,
ಈ ಗಾಡಿ ಬಂದು ಸಾಧಾರಣ ಎಷ್ಟು ವರ್ಷ ಆಗಿರ್ಬೋದು
ಇದು ಎರಡು ಸಾವಿರದ ಹದಿನೈದು ಇರ್ಬೋದು ಈಗ.
ಇದು?
ಹ್ಞೂ,
ಇವಾಗ ಒಂದು ಹತ್ತು ವರ್ಷ ಆಗಿರ್ಬೋದು ಗಾಡಿಗೆ.
ಹತ್ತು ವರ್ಷ.
ಹತ್ತು ವರ್ಷದಲ್ಲಿ ಏನೆಲ್ಲ ಮೇಂಟೆನೆನ್ಸ್ ಮಾಡಿರ್ಬೋದು ಇದಕ್ಕೆ? ಅಂದರೆ ಬಾಡಿಯಲ್ಲಿ, ಕೋಚಲ್ಲಿ, ಗಾಡಿ ಮೇಂಟೆನೆನ್ಸ್ ಎಲ್ಲ.
ಇವು ಹಳೆ ಓನರ್ ಏನೋ ಮಾಡಿರ್ಬೋದು. ನಾವು ಅಂಕರಿಗೆಲ್ಲ ಪ್ಲಾಟ್ಫಾರ್ಮ್ ಗಿಲ್ಟ್ಫಾರ್ಮು ಬೆಡ್ಡಿಂಗ್ ಗಿಡ್ಡಿಂಗ್ ಎಲ್ಲ ಹೊಸವು ಹಾಕಿ ನಾವು ಮುನ್ನೂರು ಓಡಿಸ್ತಾ ಇದ್ದಾರೆ ಈಗ.
ಓಕೆ
ನಾವೆಲ್ಲ ನೀಟಾಗಿ ಕ್ಲೀನಾಗಿ ಇಟ್ಕೊಂಡು ಓಡಿಸ್ತಾ ಇದ್ದೀವಿ. ಹಿಂಗಾಗಿ ಕಸ್ಟಮರ್ ನಮ್ಮ ಕಡೆ ಬರ್ತಾಯಿದ್ದಾರೆ.
ಓಕೆ ಸರ್. ಹಾಗೆ
ಆಮ್ಯಾಗೆ ಅವರು ಎಲ್ಲಿ ಡ್ರಾಪ್ ಕೇಳ್ತಾರೆ ಅಲ್ಲೇ ಡ್ರಾಪ್ ಕೊಟ್ಟು ಹೋಗ್ತೀವಲ್ಲ, ಹಿಂಗಾಗಿ ಕಸ್ಟಮರ್ ಹಾಕ್ತಾರೆ.
ಡೈಲಿ ಬುಕ್ಕಿಂಗ್ ಇರುತ್ತಾ ಇದಕ್ಕೆ ಸರ್?
ಹೌದು, ಇರ್ತೈತಿ.
ಜಾಸ್ತಿ ಅಂದರೆ ಎಷ್ಟು ಸೀಟ್ ಹಾಕ್ಬೋದು ಇದಕ್ಕೆ? ಓಲ್ಡ್ ಬಸ್ ಅಲ್ವಾ
ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸ್
ಇವಾಗ ಬರ್ತಿರೋದಕ್ಕೆ?
ಅದು ಅವರು ತರ್ಟಿ ಇದ್ದಾವೆ, ತರ್ಟಿ ಸಿಕ್ಸ್ ಇದ್ದಾವೆ, ತರ್ಟಿ ಟೂ ಇದ್ದಾವೆ, ತರ್ಟಿ ಫೋರ್ ಇದ್ದಾವೆ.
ತರ್ಟಿ ಸಿಕ್ಸ್.
ತರ್ಟಿ ಏಟು ಇದೆ.
ಹಾಂ, ತರ್ಟಿ ಏಯ್ಟ್ ಅವು ಈಗ ನ್ಯೂ ಮಾಡಲ್ ಇದ್ದಾವೆ ಎಲ್ಲ.
ತರ್ಟೀನ್ ಪಾಯಿಂಟ್ ಫೈವ್ ಅಲ್ಲಿ.
ಹಾಂ, ಅವು ಎಲ್ಲ ಸೀಟ್ ಕಮ್ ಸ್ಲೀಪರ್ ಇದ್ದಾವೆ, ಇವೆಲ್ಲ ಸ್ಲೀಪರ್ ಇದ್ದಾವೆ.
ಹ್ಞೂ ಇದು ಸರ್, ಇದು ಎಷ್ಟು ಮೀಟರ್ ಲಾಂಗ್ ಬರುತ್ತೆ ಇದಕ್ಕೆ?
ಹಾಂ, ಇದು ಹನ್ನೊಂದುವರೆ ಮೀಟ್ರು, ಅದು ಹನ್ನೆರಡು ಮೀಟ್ರು.
ಅದರಲ್ಲೂ ಸ್ವಲ್ಪ ವೇರಿಯೇಷನ್ ಇದೆ. ಯಾವುದು ಬೆಸ್ಟ್ ಓಡಿಸ್ಲಿಕ್ಕೆಲ್ಲ?
ಓಡಿಸ್ಲಿಕ್ಕೆ ಅಂದರೆ ಹನ್ನೊಂದುವರೆ ಮೀಟ್ರೇ ಬೆಸ್ಟು.
ಯಾವ್ದು ನಿಮ್ದಾ?
ಹಾಂ,
ಯಾಕೆ ಯಾಕೆ
ಅಂದ್ರೆ ಲಾಂಗ್ ಕಮ್ಮಿ ಆಗುತ್ತೆ ಅದು.
ಮತ್ತು ತುಂಬ ಜನ ಹೇಳ್ತಾರಲ್ವ, ಇವಾಗ ಲಾಂಗ್ ಇದ್ದಷ್ಟು ನಿಮಗೆ ಡ್ರೈವರಿಗೆ ಕಂಫರ್ಟ್ ಇರುತ್ತಂತ.
ಲಾಂಗ್ ಇದ್ದದ್ದು ಚಲೋ, ಅದು ಲಾಂಗ್ ಇದಾಗುತ್ತೆ. ಹನ್ನೆರಡುವರೆ ಮೀಟ್ರ್ ಹದಿಮೂರುವರೆ ಮೀಟ್ರ್ ಬಂದಿದ್ದಾವೆ ಈಗ. ಅದು ನಲ್ವತ್ತೆಂಟು ಸೀಟ್, ನಲ್ವತ್ತು ಎಂಟು ಅಂದ್ರಲ್ಲ, ಅದು ಹದಿಮೂರುವರೆ ಮೀಟ್ರ್ ಬರುತ್ತೆ.
ತರ್ಟೀನ್ ಪಾಯಿಂಟ್ ಫೈವ್
ಹಾಂ, ಫೈವ್ ಬರುತ್ತೆ. ಹನ್ನೆರಡು ಮೀಟ್ರು ಅದು ತರ್ಟಿ ಸಿಕ್ಸ್ ಬರುತ್ತೆ, ಇದು ತರ್ಟೀನ್ ಬರುತ್ತೆ.
ಇದು
ತರ್ಟಿ ಟೂ ಇದೆ, ತರ್ಟೀನ್ ಮಾಡಿದ್ದಾರೆ ಇದು. ಹಾಂ, ಹಿಂಗೆ ಹಿಂಗೆ ಹನ್ನೊಂದುವರೆ ಮೀಟ್ರೇ ಗಾಡಿ ಓಡ್ಸೋಕ್ಕೆ ಕಂಫರ್ಟೇಬಲ್ ಇರುತ್ತೆ.
ಹೀಗೆ ಓಡಿಸ್ಲಿಕ್ಕೆಲ್ಲ
ಹಾಂ, ನೀವು ಎಲ್ಲಾರ ಹಾಕಿ ಎಲ್ಲಾರ ತೆಗೀರಿ, ಯಾವ ಸಂಜೆ ಒಳಗಾದ್ರೂ ನುಗ್ಗಿಸ್ಬೋದು ಗಾಡಿ ಅದನ್ನು. ಹತ್ತು ಮೀಟ್ರ್ ಗಾಡಿ ಬರುತ್ತಲ್ಲ, ಅದು ತರ್ಟಿ ಸೀಟರ್.
ಅದು ಬರುತ್ತೆ.
ಅದು
ಓ, ಅದು ತರ್ಟಿ ಸೀಟ್ರು,
ತರ್ಟಿ ಟೂ ಬೇರೆ, ತರ್ಟಿ ಬೇರೆ, ತರ್ಟಿ ಸಿಕ್ಸ್ ಬೇರೆ, ತರ್ಟಿ ಏಯ್ಟ್ ಬೇರೆ ಅದಾವು.
ತರ್ಟಿ ಏಯ್ಟ್.
ಹಾಂ, ಮತ್ತು ಸೀಟ್ ಕಮ್ ಸ್ಲೀಪರ್ ಒಳಗೆ ಫಾರ್ಟಿ ಫಾರ್ಟಿ ಟೂ ಸೀಟರ್ಸ್ ಒಳಗೆ ಅವು ಅಷ್ಟು ಗಾಡಿ ಬರ್ತವೆ. ಸೀಟಿಂಗ್ ಕಮ್ ಸ್ಲೀಪರ್ ಬರ್ತವೆ.
ಓಕೆ,
ಅಂದರೆ ಡ್ರೈವರ್ ಸೀಟಲ್ಲಿ ಡ್ರೈವರ್ ಸಿ
ಒಂದು ಕಡೆ ಪೂರ್ತಿ ಸ್ಲೀಪರ್ ಇರುತ್ತೆ, ಇನ್ನೊಂದು ಕಡೆ ಪೂರ್ತಿ ಸ್ಲೀ ಸಿಟ್ಟಿಂಗ್ ಕಮ್ ಸ್ಲೀಪರ್.
ಸೀಟಿಂಗ್ ಇರ್ತದೆ, ಕೆಳಗಡೆ ಸೀಟಿಂಗ್ ಮೇಲೆ ಸ್ಲೀಪರ್ ಇರ್ತದೆ.
ಹಾಂ ಹ್ಞೂ
ಅದು ಫಾರ್ಟಿ ಸೀಟರ್ ಬರುತ್ತೆ.
ಡ್ರೈವರಿಗೆಲ್ಲ ಯಾವುದು ಬೆಸ್ಟು?
ನಮಗೆ ಇದೆ ಹನ್ನೊಂದುವರೆ ಮೀಟ್ರ್ ಬೆಸ್ಟು.
ಎರಡಕ್ಕೂ ರೇಟ್ ವೇರಿಯೇಷನ್ ಆಗಲ್ಲ, ಸೇಮ್ ಇರುತ್ತೆ.
ಏ ಇರೋಂಗಿಲ್ಲ, ಸೀಟಿಂಗಿಗೆ ಬೇರೆ ಇರ್ತೈತೆ, ಸ್ಲೀಪರ್ಗೆ ಬೇರೆ ಇರ್ತೈತೆ.
ಸಿಟ್ಟಿಂಗ್ ಎಷ್ಟಿರುತ್ತೆ
ಅದು ದಿನದ ಮಾರ್ಕೆಟ್ ದಿನಕ್ಕೆ ಇರುತ್ತೆ.
ದಿನಕ್ಕೆ?
ಹಾಂ, ಒಂದೇ ಥರ ಇರೋಂಗಿಲ್ಲ. ಈಗ ಸಾವಿರ ಇರ್ಬೋದು, ಹದಿನೈದು ನೂರು ಇರ್ಬೋದು. ಈ ಸಂಡೇ ಬಂತಂದ್ರೆ ಎರಡು ಸಾವಿರ ಮಟ್ಟ ಇರ್ಬೋದು, ಹಿಂಗಿರುತ್ತೆ.
ಸರ್, ಇದು ಹೊಸ ಕಂಪನಿ ಅಲ್ವಾ?
ಹಾಂ,
ಇದು ಹೊಸ ಕಂಪನಿ ಆಗಿದ್ದಕ್ಕೆ ಇವಾಗ ಇವಾಗ ನಿಮ್ಮ ಓನರ್ಸ್ ಎಲ್ಲ ಯಾವ ಥರ ರೇಟ್ ಫಿಕ್ಸ್ ಮಾಡ್ತಿದ್ದಾರೆ ಡೈಲಿ ಮಾರ್ಕೆಟಲ್ಲಿ?
ಡೈಲಿ ನೋಡಿರಿ, ಅದು ಮಾರ್ಕೆಟ್ ಹೆಂಗಿರುತ್ತೆ, ನಾಲ್ಕು ಗಾಡಿ ನೋಡಿ ಮಾರ್ಕೆಟಲ್ಲಿ ಇದು ಮಾಡ್ತಾರೆ.
ಓಕೆ ಓಕೆ ಅಂದರೆ ಬೆಂಗಳೂರು ಮಾರ್ಕೆಟ್ ನೋಡ್ತಾರಾ, all India market ನೋಡ್ all over India market ನೋಡ್ತಾರೆ.
ಒಂದು ಟೆನ್ ಪರ್ಸೆಂಟ್ ಕಮ್ಮಿ ಇಟ್ಟಿರ್ತಾರೆ. All over all over India, all over India ಮಾರ್ಕೆಟೇ. ಈಗ ಟೂರಿಸ್ಟ್ ಗಾಡಿದು ಇದು ಸ್ಲೀಪರ್ಸ್ ಗಾಡಿದು ಏನಿದೆ ಅಲ್ಲ, ಅದ್ರ ಮಾರ್ಕೆಟ್ ನೋಡಿ ಟೆನ್ ಪರ್ಸೆಂಟ್ ಕಮ್ಮಿ ಮಾಡಿ ಮಾಡ್ತಾರೆ.
ಫಿಕ್ಸ್ ಮಾಡ್ತಾರೆ, ಓನರ್ಸೇ ಮಾಡೋದು.
ಹೌದು.
ಓಕೆ, ಮತ್ತು ಬೇರೆ ಎಲ್ಲ ಹೇಳ್ತಾರಲ್ವ ರೆಡ್ ಬಸ್ ಅವರೇ ಮಾಡ್ತಾರಂತ.
ರೆಡ್ ಬಸ್ನವ್ರು ಇಲ್ರಿ, ರೆಡ್ ಬಸ್ನವ್ರು ಕಸ್ಟಮರ್ ಕಡೆಯಿಂದ ಇದು ಬುಕ್ಕಿಂಗಿಂದ ನಮ್ಮ ಕಡೆನೂ ಕಮಿಷನ್ ಇರುತ್ತೆ, ಅವ್ರ ಕಡೆನೂ ಕಮಿಷನ್ ಇರುತ್ತೆ.
ಹಾಗೆ
ರೆಡ್ ಬಸ್ನವ್ರು ಬುಕ್ಕಿಂಗ್ ಇದು ಮಾಡಂಗಿಲ್ಲ ಫಿಕ್ಸ್.
ನಿಮ್ಮದು ಸಹ ರೆಡ್ ಬಸ್ಸಲ್ಲಿ ಇದೆಯಲ್ವಾ?
ರೆಡ್ ಬಸ್ಸಲ್ಲಿ ಇದೆ. ಓನರೇ ರೇಟ್ ಫಿಕ್ಸ್ ಮಾಡೋದು, ರೆಡ್ ಬಸ್ನವರು ಅದು ಇದು ಮಾಡ್ಕೊತಾರೆ ಅಷ್ಟೇ.
ಓನರೇ ರೇಟ್ ಫಿಕ್ಸ್ ಮಾಡೋದು.
ಹಾಂ, ಓನರೇ ರೇಟ್ ಫಿಕ್ಸ್ ಮಾಡೋದು.
ಇವಾಗ ಅನ್ಸೀಸನ್ ಅಲ್ವಾ ಈ ಟೈಮಲ್ಲಿ?
ಹಾಂ,
ಹಾಂ, ಈ ಟೈಮಲ್ಲಿ ಎಷ್ಟು ನಡೀತಾ ಇರ್ಬೋದು ಒಂದು ಸಾಧಾರಣ?
ಸಾಧಾರಣ ನಡಿಬೋದು ರೀ, ಏಳು ಏಳು ಎಂಟುನೂರು ರೂಪಾಯಿ ಮಟ್ಟ ನಡೀತೈತಿ.
ಅದು ನಿಮ್ಮ ಗದಗಿಂದ ಬೆಂಗಳೂರಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹಾಂ, ಫೋರ್ ಏಯ್ಟಿ ಮಟ್ಟ ಆಗುತ್ತೆ.
ನಿಮಗೆಲ್ಲ ಯಾವುದು ಬೆಸ್ಟ್, ಯಾವ ರೂಟ್ ಬೆಸ್ಟ್ ಸರ್ ನಿಮಗೆ?
ನಮ್ಗೆ ಯಾವ್ದು ಕೊಟ್ರೇನು ರೀ ಡ್ರೈವರ್ ಮಂದಿಗೆ, ಎಲ್ಲಿ ಕೊಟ್ರೇನು ಎಲ್ಲ ಕಡೆ ಓಡಿಸ್ಬೋದು, ಎಲ್ಲ ಕಡೆನೂ ಓಡಿಸ್ತೀವಿ.
ಎಲ್ಲಿ ಕೊಟ್ಟರು ಹೋಗ್ತೀರಾ? ಹಾಗೇನಿಲ್ಲ.
ಆಲ್ ಓವರ್ ಇಂಡಿಯಾದಾಗ ಎಲ್ಲಾರ ಹಾಕಲಿ ಅವ್ರ ಗಾಡಿ, ಅವ್ರದ್ದು ಗಾಡಿ ಯಾವ ಥರ ಒಯ್ದು ಮುಟ್ಟಿಸ್ಬೇಕು ಆ ಥರ ಹೋಗಿ ಮುಟ್ಟಿಸ್ತೀವಿ.
ಓಕೆ, ಇವಾಗ ಸ್ವಲ್ಪ
ಕಸ್ಟಮರ್ಗೆ ಕಂಫರ್ಟೇಬಲ್ ಕರ್ಕೊಂಡು ಹೋಗ್ತೀವಿ, ನಾವು ಕಂಫರ್ಟೇಬಲ್ ಹೋಗ್ತೀವಿ.
ಹಾಗೆ.
ಹಾಂ, ಮತ್ತು ನಮ್ಮ ಮನೇಲಿ ಮನೆಯಲ್ಲಿ ಇರ್ತಾರಲ್ಲ ಮಕ್ಕಳು, ಹೆಂಡ್ರು ಅಂತ ಇರ್ತಾರೆ, ಅವ್ರಿಗೆ ನೋಡ್ಬೇಕು. ಹಿಂದೆ ತರ್ಟಿ ಸಿಕ್ಸ್ ಮಂದಿ ಇರ್ತಾರೆ, ಅವ್ರಿಗೆ ನೋಡ್ಕೊಂಡು ಹೋಗ್ಬೇಕು. ಸಂಭಾಳಿಸ್ಕೊಂಡು ಕರ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ ಇರ್ತದೆ. ಅವ್ರಿಗೆ ಹೋಗಿ ಮುಟ್ಟಿಸೋ ಮಟ್ಟ, ಅವ್ರು ಡ್ರಾಪಿಂಗ್ ಮಟ್ಟ ನಮ್ಮ ಸಂಬಂಧ, ಅವರು ಗಾಡಿ ಬಿಟ್ಟು ಇಳಿದ್ರೆ ನಮ್ಮ ಸಂಬಂಧ ಇಲ್ಲ ಅದು.
ಓಕೆ, ಸ್ವಲ್ಪ ಜನ ಡ್ರೈವರ್ಸ್ ಹೇಳ್ತಾರೆ ಘಾಟ್ ಸೆಕ್ಷನ್ ಎಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಸ್ಲೀಪರ್ ಬಸ್ಸಿಗೆ, ನಿಮಗೂ ಆಗುತ್ತಾ?
ಇವು ಆಗುತ್ತೆ. ಕಂಫರ್ಟೇಬಲ್ ಹೋದರೆ ಎಲ್ಲರಿಗೆ ನೀಟಾಗಿ ಯಾರು ಹೋಗ್ತಾರೆ ನೋಡಿ, ಹಿಂದೆ ಮುಂದೆ ತೆಗೆಯೋದು, ಗಾಡಿ ನೋಡ್ಕೊಂಡು ತೆಗಿಬೇಕು. ಹಾಂ, ಮುಂದೆ ಗಾಡಿ ಬರುತ್ತಿಲ್ಲ ನೋಡ್ಕೊಂಡು ತೆಗಿಬೇಕು. ಗಾಡಿ ಸೆಕ್ಷನ್ ಟರ್ನಿಂಗ್ನಲ್ಲಿ ಗಾಡಿ ನೋಡೋಂಗಿಲ್ಲ, ಒಬ್ಬೊಬ್ರು ತೆಗಿತಾರೆ, ಅದು ಮಾಡಬಾರ್ದು. ನೀಟಾಗಿ ಗಾಡಿ ತಗೊಂಡು ಹೋದರೆ ಎದುರಿಗೆ ಬರೋರಿಗೆ ಪ್ರಾಬ್ಲಮ್ ಆಗಲ್ಲ, ನಮಗೂ ಪ್ರಾಬ್ಲಮ್ ಆಗಲ್ಲ.
ಓಕೆ ಸರ್, ಈ ಬಸ್ಸು ಎಷ್ಟನೇ ಗೇರಿಗೆಲ್ಲ ಘಾಟ್ ಸೆಕ್ಷನ್ ಏರಿ ಹೋಗ್ಬಿಡುತ್ತೆ
ಎರಡನೇ ಗೇರ್ನಲ್ಲಿ ಹೋಗ್ಬೋದು ಆರಾಮ.
ಇದು? ಇವಾಗ ಟಾಟಾ ಎಲ್ಲ ಇದಕ್ಕಿಂತ ಜಾಸ್ತಿ ಪಿಕಪ್ ಬರ್ತಾ ಇದೆ ಅಂತೆ,
ಯಾವುದಾದ್ರೂ ಎರಡನೇ ಗೇರ್ನಲ್ಲೇ ಹೋಗ್ಬೋದು ಘಾಟಲ್ಲಿ.
ಯಾವುದೇ ಗಾಡಿ ಬರಲಿ.
ಎರಡನೇ ಗೇರಲ್ಲಿ ಹತ್ಬೋದು.
ಓಕೆ, ಇದು ಬಿ ಎಸ್ ತ್ರೀ ಅಲ್ವಾ?
ಇಳಿಬೇಕಾದ್ರೆ ತರ್ಡ್ ಟಾಪ್ನಾಗ ಇಳಿತಾರೆ ಒಬ್ಬೊಬ್ಬರು, ಅದು ಮಾಡಬಾರ್ದು. ಬ್ರೇಕ್ ಒಮ್ಮೊಮ್ಮೆ ಹತ್ತತ್ತೆ, ಒಮ್ಮೊಮ್ಮೆ ತಾಕಂಗಿಲ್ಲ. ಎರಡನೇ ಗೇರ್ನಲ್ಲಿ ಇಳಿದ್ರೆ ಎಲ್ಲರೂ ಸೇಫ್ಟಿಯಾಗಿ ಹೋಗ್ತಾರೆ.
ಹಾಗೆ ಸರ್, ಇದಕ್ಕೆ ಬ್ರೇಕೆಲ್ಲ ಅಪ್ಲೈ ಮಾಡಿದರೆ ಮಳೆಗಾಲದಲ್ಲಿ ಕರೆಕ್ಟಾಗಿ ಹಿಡಿಯತ್ತಾ?
ಹ್ಞೂ, ಹಿಡಿತೈತೆ.
ಹಿಡಿಯತ್ತೆ
ರಿಟರ್ಡ್ರ್ ಇದೆ, ರಿಟರ್ಡ್ರ್ ಗೇರ್ ಇದ್ರ ಮೇಲೆ ಹೋಗ್ಬೋದು. ಬ್ರೇಕ್ ಬೇಕಂತ ಬೇಕಲ್ಲ, ರಿಟರ್ಡ್ರ್ ಆನ್ ಇದ್ದರೆ ಆಟೋಮೆಟಿಕ್ಕಾಗಿ ಗಾಡಿ ನಿಂದಿರುತ್ತೆ.
ಆಟೋಮೆಟಿಕ್ಕಾಗಿ. ಇದಕ್ಕೆ ಇಂಜಿನ್ ಬ್ರೇಕ್ ಬರಲ್ಲ ಅಲ್ವಾ?
ಇಂಜಿನ್ ಬ್ರೇಕು ಇದೆ, ಐತಿ ಇಲ್ಲಿ ಐತಿ, ರಿಟರ್ಡ್ರ್ ಇದೆ.
ಇಂಜಿನ್ ಬ್ರೇಕು ಇದೆ.
ಆಮೇಲೆ ಇದು ಕ್ಲಾ ಕಾಲಲ್ಲಿ ಬ್ರೇಕ್. ಇದಂದರೆ ಸೈಲೆನ್ಸರಿಗೆ ಇದು ಅಷ್ಟೇ. ಇಂಜನ್ ಬ್ರೇಕ್ ಅಂದರೆ ಸೈಲೆನ್ಸರಿಗೆ ಹಿಂಗೆ ಬಾಯಿ ಹತ್ತಿ ಹಿಡಿತೈತೆ ಅದು. ಅದು ಏನೈತೆ ಜಂಟಿಗೆ ಇದಾಗುತ್ತೆ. ಅದು ಹಾಕಿ ಕೈ ಬಿಟ್ಬಿಟ್ರೆ ಹಂಡ್ರೆಡ್ ಸ್ಪೀಡ್ ಇದ್ರೂ ಒಮ್ಮೆ ಬ್ರೇಕ್ ಕಾಲು ಬಿಟ್ಟರೆ ಗಾಡಿ ಜಾಗದ ಮೇಲೆ ನಿಂದಿರುತ್ತೆ. ಫೋರ್ಟಿ ಒಳಗೆ ಇಳಿಸ್ಬೋದು, ಫಿಫ್ಟೀನ್ ಒಳಗೆ ಇಳಿಸ್ಬೋದು.
ಅಂದರೆ ಪ್ಯಾಸೆಂಜರ್ ಇರ್ತಾರಲ್ವಾ, ಒಂದು ಸೇಫ್ಟಿಗೋಸ್ಕರ
ಒಬ್ಬೊಬ್ಬರಿಗೆ ಹಾಂ ಫೋರ್ಟೀನ್ ಒಳಗೆ ಇಳಿಸಿದರೆ ಒಂದು ಕಂಫರ್ಟೇಬಲಾಗಿ ಹೋಗುತ್ತೆ ಗಾಡಿ.
ಫೋರ್ಟಿಯಲ್ಲಿ ಇಳಿಸಿದರೆ
ಹಾಂ, ಒಂದು ಟೆನ್ ಮಿನಿಟ್ಸ್ ಲೇಟ್ ಆಗುತ್ತೆ, ಆರಾಮಾಗಿ ಹೋಗುತ್ತೆ ಗಾಡಿ. ಗಾಡಿಗೆ ಭೀ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ನಮಗೆ ಇದು ಇರಂಗಿಲ್ಲ.
ನಿಮಗೂ ಟಯರ್ಡ್ ಆಗಲ್ಲ.
ಹಾಂ,
ಸರ್, ಇದು ಏನಕ್ಕೆ ಯೂಸ್ ಆಗುತ್ತೆ?
ಅದೇ ಜಿ ಪಿ ಎಸ್ ರೀ, ಕಸ್ಟಮರ್ಗೆ ಆಮ್ಯಾಗ ಓನರ್ಗೆ ಮೊಬೈಲಲ್ಲಿ ಇದು ಮಾಡ್ಕೊತಾರೆ. ಗಾಡಿ ಗಾಡಿ ಎಷ್ಟು ಸ್ಪೀಡ್ ಹೋಗುತ್ತೆ ಟ್ರ್ಯಾಕ್ ಮಾಡ್ಕೊ.
ಅಂದರೆ ಟ್ರ್ಯಾಕಿಂಗ್ ಮಾಡ್ಕೋತಾರೆ, ಟ್ರ್ಯಾಕ್ ಮಾಡ್ಬೋದು. ಎಕ್ಸ್ಟ್ರಾ ಆಗಿ ಕೂರಿಸಿರೋದಾ?
ಹೌದು, ಹಾಂ, ಜಿ ಪಿ ಎಸ್ ಓನರ್ ಕುಂದಿಸ್ತಾರೆ
ಎಕ್ಸ್ಟ್ರಾ ಆಗಿ ಅದು ನಿಮ್ಮ ಕಂಪನಿಯಲ್ಲಿ ಎಲ್ಲ ಬಸ್ಸಿಗೂ ಇದೆಯಾ?
ಎಲ್ಲ ಬಸ್ಸಿಗೆ.
ಇಲ್ಲಿ ಕೂರಿಸಿರೋದಿಲ್ಲ, ಆದರೆ
ಕೊಡ್ಸಿರಂಗಿಲ್ಲ, ನಮ್ಗೆ ಇಲ್ಲಿ ಜಾಗ ಇಲ್ಲ ಅಂತ ಅಲ್ಲಿ ಕುಂದಿಸಿದ್ದೀವಿ ಅಷ್ಟೇ.
ಇಲ್ಲಿ
ಎಲ್ಲ ಕಡೆಗೆ ಇಲ್ಲಿ ಕೆಳಗಡೆ ಕುಂದಿಸಿರ್ತಾರೆ, ನಮ್ಮ ಕಡೆ ಅಲ್ಲಿ ಇದೆ, ಅಲ್ಲಿ ಕುಂದಿಸಿದ್ವಿ ಖಾಲಿ.
ಅದು ಆ್ಯಪಲ್ಲಿ ಹಾಕಿ ಚೆಕ್ ಮಾಡಿದ್ರಾಗತ್ತೆ.
ನಿಮ್ಮ ಗಾಡಿ ಎಲ್ಲಿದೆ ಎಲ್ಲಿಲ್ಲ ಎಲ್ಲ ತೋರಿಸ್ತೈತಿ ನಿಮ್ಮ ಮೊಬೈಲಲ್ಲಿ.
ಅದಕ್ಕೊಂದು ಪಾಸ್ವರ್ಡ್ ಇರುತ್ತಲ್ವಾ?
ಹಾಂ, ಅದು ನೀವು ರೆಡ್ ಬಸ್ಸಲ್ಲಿ ಬುಕ್ ಮಾಡಿದರೆ ಎಲ್ಲ ಬರುತ್ತಲ್ಲ, ಅದು ಹೊಡ್ಕೊಂಡ್ರೆ ನಿಮ್ಗೆ ಗಾಡಿ ನಮ್ಗೆ ಕಾಲ್ ಮಾಡೋದ್ನಾಗ ನಮ್ಗೆ ಕಾಲ್ ಮಾಡೋದು ಬೇಕಾಗಿಲ್ಲ.
ಲೈವ್ ಲೊಕೇಶನ್ ಎಲ್ಲ ಕಡೆ ಬರ್ತದೆ.
ನಿಮಗೆ ಗಾಡಿ ಎಲ್ಲಿ ಬರ್ತಾ ಇದೆ, ಇನ್ನೂ ಇಷ್ಟು ಕಿಲೋಮೀಟ್ರ್ ಇದೆ, ಎಲ್ಲ ನಿಮ್ಗೆ ಮಾಹಿತಿ ಗೊತ್ತಾಗ್ಬಿಡುತ್ತೆ ಅಲ್ಲಿ.
ಅಲ್ಲಿ ಲೈವ್ ಲೊಕೇಶನ್
ಹಾಂ
ಹಾಂ,
ಟ್ರ್ಯಾಕ್ ಮಾಡ್ಬೋದು.
ಹಾಂ ಟ್ರ್ಯಾಕ್ ಮಾಡ್ಕೊಂಡ್ರೆ ಗಾಡಿನೂ ಬರ್ತಾಯಿದೆ, ನಮ್ಮ ಕಸ್ಟಮರ್ ನಮ್ಗೆ ಕಾಲ್ ಮಾಡೋದು ಜರುತ್ತಿಲ್ಲ. ಆಮೇಲೆ ಒಂದು ಕಿಲೋಮೀಟ್ರ್ ಇದ್ದಾಗ ನಾವು ಕಸ್ಟಮರಿಗೆ ಫೋನ್ ಮಾಡಿ ಹೇಳ್ತೀವಿ, ಇಲ್ಲಿ ಗಾಡಿ ಬರ್ತಾಯಿದೆ ಬಂದು ನಿಂದ್ರಿ ನಿಮ್ಮ ಸ್ಟಾಪಿಗೆ.
ನೀವೇ ಕಾಲ್ ಹಚ್ತೀರಾ,
ಹೌದು,
ಅವ್ರು ಬರ್ತಾರಾ?
ಹಾಂ, ಬಂದಿರ್ತಾರೆ.
ನಿಮಗೆ ಟೈಮ್ ವೇಸ್ಟ್ ಆಗಲ್ಲ ಯಾವತ್ತು.
ಟೈಮ್ ಎಷ್ಟಂದರೆ ಕಸ್ಟಮರ್ ಒಬ್ಬೊಬ್ಬರು ಲೇಟಾಗಿ ಬರ್ತಾರಲ್ಲ, ಒಂದು ಟೆನ್ ಮಿನಿಟ್ಸ್ ಜಲ್ದಿ ಬರ್ರಿ ಅಂತಂದು ಅವ್ರಿಗೆ ಮುಂಚೆಗೆ ಕಾಲ್ ಮಾಡಿ ಹೇಳಿರ್ತೀವಿ. ಇಲ್ಲ ನಮ್ಗೆ ಯಾವ ಹಿಂದೆ ಇದ್ದರೆ ಆ ಗಾಡಿಯಲ್ಲಿ ಬರ್ರಿ, ಇಲ್ಲ ನಾವು ಪಿಕಪ್ ಮಾಡ್ಕೊತೀವಿ ಅಂತ ಹೇಳ್ತೀವಿ. ಇನ್ನೂ ಮಟ್ಟ
ಓಕೆ ಸರ್, ನಿಮಗೆ ಈ ಬಸ್ ಫೀಲ್ಡಲ್ಲಿ ಏನೆಲ್ಲ ಪ್ರಾಬ್ಲಮ್ ಬರುತ್ತೆ ಡ್ರೈವರ್ಸಿಗೆ?
ಡ್ರೈವರ್ಸಿಗೆ ಏನು ಪ್ರಾಬ್ಲಮ್ ಇಲ್ಲ ನೋಡಿರಿ. ಕಸ್ಟಮರ್ ಒಂದು ನೀಟಾಗಿ ಕುಂತ್ಬಿಟ್ರೆ ಎಲ್ಲ ನೀಟಾಗಿ ಹೋಗ್ತಾ ಇರ್ತೀವಿ. ಹಾಂ, ಪದೇ ಪದೇ ಬರೋದು ರಿಸೆಸ್ಸಿಗೆ ವಾಶ್ರೂಮಿಗೆ ಅಂತ ಸ್ಟಾಪ್ ಮಾಡಂತಂದ್ರೆ ಇದಾಗುತ್ತೆ, ಅದೇ ಪ್ರಾಬ್ಲಮ್.
ಅದೇ ಪ್ರಾಬ್ಲಮ್ಮು. ಇವಾಗೆಲ್ಲ ವಾಶ್ರೂಮ್ ಗಾಡಿನೂ ಬರ್ತಾ ಇದೆ ಅಲ್ವಾ?
ಈಗೆಲ್ಲ ಬಿ ಎಸ್ ಸಿಕ್ಸಲ್ಲಿ ಎಲ್ಲ ಅವೇ ಇದ್ದಾವೆ.
ಬರ್ತದೆ ಸರ್.
ಈ B S four B S three ಒಳಗೆ ಅವಿಲ್ಲ. ನಾವು ಎಲ್ಲರೂ ವಾಶ್ರೂಮ್ ನೋಡಿ ಹಾಕಬೇಕಾಗತ್ತೆ. ಜೆಂಟ್ಸ್ ಆದರೆ ಎಲ್ಲರೂ ಹೋಗ್ತಾರೆ, ಲೇಡೀಸ್ ಎಲ್ಲಿ ಹೋಗ್ಬೇಕು, ಔಟ್ ಆಫ್ ಹೋಗಲ್ಲ. ಅಲ್ಲೇ ಟೆನ್ ಮಿನಿಟ್, ಅಲ್ಲೇ ಒಂದು ಹತ್ತು ಇಪ್ಪತ್ತು ನಿಮಿಷ ಹೋಗ್ಬಿಡುತ್ತೆ ಟೈಮು. ಮುಂದೆ ಪಿಕಪ್ ಮಾಡ್ಕೊಂಡು ಮುಂದೆ ಟೈಮ್ ನೋಡ್ತಾರೆ ಡ್ಯೂಟಿಗೆ ಹೋಗೋರು. ಅವಾಗ ನಾವು ಅವ್ರಿಗೆ ಏನಾರ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ರೋಡ್ ರೋಡ್ ಟ್ರಾಫಿಕ್ ಇರುತ್ತೆ, ಅಲ್ಲೇ ಹೋಗ್ಬೇಕು.
ಬಂದು ಕೇಳ್ತಾರೆ.
ಅವ್ರಿಗೆ ಗೊತ್ತಿರಲ್ಲ, ಹಿಂದೆ ಮಕ್ಕಳು ಮಲಗಿರ್ತಾರೆ.
ಈಗ ಒಬ್ಬೊಬ್ಬರು ಮಲಗಿರ್ತಾರೆ, ಅವರು ಎದ್ದು ಬಂದು ಎಂತ ಮರೆ ಟೈಮ್ ಎಷ್ಟಾಯ್ತು ಅಂತ ಕೇಳ್ತಾರೆ. ಅವ್ರಿಗೆ ನಾವೇನು ಆನ್ಸರ್ ಹೇಳ್ಬೇಕು? ಹಿಂಗೆ ವಾಶ್ರೂಮ್ ಹೋಗಿದ್ರೆ ತರಬಿದ್ವಿ ನನ್ನ ಮಗ, ಇಲ್ಲ ಹಿಂಗಾಗೈತೆ ಅಂತಂದೇಳಿ ಕಸ್ಟಮರ್ಗೆ ಇದು ಮಾಡ್ಕೊಂಡು ಹೋಗ್ಬೇಕು.
ನಾವು ಕ್ಯಾಮ್ರಾ ಹೊಡೆದು ವೀಡಿಯೋ ಕಾಲ್ ಮಾಡಿ ಅವ್ರ ಮುಂದೆ ಹಿಡಿತೀವಿ ಅಷ್ಟೇ. ನಮ್ಮ ಕ್ಯಾಂಪ್ ಮೊಬೈಲಲ್ಲಿ ಕ್ಯಾ ವೀಡಿಯೋ ಕಾಲ್ ಮಾಡ್ತೀವಿ, ಹಿಂಗೆ ಟ್ರಾಫಿಕ್ ಆಗಿತ್ತು ಅವ್ರು ತೋರಿಸ್ತೀವಿ ಬಂದಾಗ.
ಅವರು ಆ ನಂತರ ಆಯಿತು, ಗಪ್ಪ ಆಗಿಬಿಡ್ತಾರೆ.
ಕಸ್ಟಮರಿಗೆ ತೋರಿಸ್ತೀರಾ?
ಹಾಂ, ತೋರಿಸ್ತೀವಿ, ವೀಡಿಯೋ ಕಾಲ್ ಮಾಡಿ ತೋರಿಸ್ತೀವಲ್ಲ ರೀ. ಮತ್ತು ಅವ್ರು ಮುಂಜಾನೆ ಬೆಳಿಗ್ಗೆ ಗೊತ್ತಿರಲ್ಲಲ್ಲ.
ಅವ್ರು ಬಂದು ಕೇಳಿದಾಗ ಅವ್ರು ಬಂದು ಕೇಳಿದಾಗ ಇವಾಗ ನೈಟಲ್ಲಿ ರೋಡ್ ಟ್ರಾಫಿಕ್ ಆಗಿರೋದು ವಿಡಿಯೋ ಮಾಡ್ಕೋತೀರಾ?
ಹಾಂ, ಅವರು ಹಾಂ ಅವ್ರು ಹಾಂ ವೀಡಿಯೋ ಮಾಡ್ಕೊತೀವಿ. ಮೊನ್ನೆ ರಾತ್ರಿ ಬೆಳಗ್ಗೆ ಭಾನು ಹೋದ ಭಾನುವಾರ ರಾತ್ರಿ ಎಷ್ಟು ಗಂಟೆಗೆ ರೀ, ಮೂರು ಗಂಟೆಗೆ ಟ್ರಾಫಿಕ್ ಆಗೋದು, ಏಳು ಗಂಟೆವರೆಗೂ ಜಾಮು ರೋಡು ಹಿರೂರು ಹತ್ರ ಹಿರೂರು ಹತ್ರ ಅಲ್ಲಿವರೆಗೂ.
ಬೆಳಿಗ್ಗೆ.
ಮತ್ತು ಅಲ್ಲಿ ಡ್ರಾಪ್ ಇಲ್ಲಿ ಸ್ಟಾಪ್ ಆಯ್ತಲ್ಲ ಗಾಡಿ. ಮತ್ತು ಅವ್ರು ಬೆಳಿಗ್ಗೆ ಬೆ ಎನ್ಕ್ವೈರಿ ಮಾಡೋರಲ್ಲ, ಕೇಳೋರೆ ಕಸ್ಟಮರು.
ಓಕೆ,
ಅವಾಗ ವೀಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸಿದ್ದೀವಿ ಅವರಿಗೆ.
ವಿಡಿಯೋ ಮಾಡ್ಕೊಂಡು ತೋರಿಸಿದ್ದಾರೆ.
ಕರೆಕ್ಟ್ ಆಯಿತು. ಅವರೆಲ್ಲ ಹೌದು ಹೌದು ಅಂತ ಗಪ್ಪ ಆದರು ಅಷ್ಟು. ಅವ್ರು ಅವ್ರು ಡ್ಯೂಟಿಗೆ ಹೋಗ್ಬೇಕಾಗಿರುತ್ತೆ. ಅವತ್ತು ಆ ಆ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ನಮ್ಗೆ ಕಿರಿಕಿರಿ ಮಾಡ್ತಾರೆ. ಅದಕ್ಕೆ ಕಿರಿಕಿರಿ ಮಾಡೋ ನಾವು ವೀಡಿಯೋ ಕಾಲ್ ಮಾಡಿ ಆ ಫೋಟೋ ಕ್ಯಾಮ್ರಾ ಎಲ್ಲ ಫೋಟೋ ಫೋಟೋ ಹೊಡ್ಕೊಂಡು ಮೊಬೈಲಲ್ಲಿ ನೋಡಿ ಹಿಂಗಾಗಿತ್ತು, ಅದಕ್ಕೋಸ್ಕರ ಲೇಟಾಗಿದೆ ಅಂತ ಹೇಳಿರ್ತೀವಿ ರೀ. ಹೇಳ್ಬಿಟ್ಟು ಆ ನಂತರ ಸಮಾಧಾನ ಮಾಡಿ ಕಳಿಸ್ತೀವಿ ಅಷ್ಟೇ.
ಅಷ್ಟೇ.
ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿ ಹೇಳಿ ಕಳಿಸ್ತೀವಿ. ಆಮೇಲೆ ಅವ್ರ ದೂರ ಏನು ಜಗಳ ಮಾಡಲ್ಲ, ಏನು ಮಾಡಲ್ಲ.
ಓಕೆ,
ಅವ್ರಿಗೆ ಕಷ್ಟಕ್ಕೆ ಅವರು ಇದು ಮಾಡ್ಕೋತಾರೆ, ಅಡ್ಜಸ್ಟ್ ಮಾಡ್ಕೋತಾರೆ.
ಅಡ್ಜಸ್ಟ್ ಮಾಡ್ಕೋತಾರೆ. ಓಕೆ
ಕಸ್ಟಮರ್ದ ಕರೆಕ್ಟಾಗಿ ಬಂದರೆ ನಾವು ಕರೆಕ್ಟಾಗಿ ಹೋಗ್ತಾ ಇರ್ತೀವಿ. ಅವರು ಚೆನ್ನಾಗಿ ಇಳಿದು ಹೋದರೆ ನಮಗೂ ಖುಷಿ ಇರ್ತೈತೆ, ಅವರು ಖುಷಿಯಾಗಿ ಹೋಗ್ತಾರೆ. ನಾವು ಆರಾಮಾಗಿ ಹೋಗಿ ಟೈಮಿಂಗ್ ಪ್ರಕಾರ ಆಗಿ ಟ್ರಾಫಿಕ್ ಜಾಮ್ ಆಗ್ಲಿಕ್ಕೆ ನಮಗೂ ನಿದ್ದೆ ಆಗುತ್ತೆ. ಟೈಮಿಂಗ್ ಪ್ರಕಾರ ಹೋದರೆ ಅವ್ರಿಗೆ ಡ್ಯೂಟಿಗೆ ಹೋಗೋಕೆ ಟೈಮ್ ಆರಾಮಾಗಿ ಕಂಫರ್ಟೇಬಲ್ ಆಗುತ್ತೆ. ಒಳ್ಳೆ ನಮಗೆ ರಿಟರ್ನ್ ಹೋಗೋಕ್ಕೂ ನಮ್ಗೆ ಟೈಮ್ ಅನುಕೂಲ ಆಗುತ್ತೆ.
okay okay thank you thank you so much.